ಬಂದ ಕೂಡಲೇ ಅವರು ಅಂಕಲ್ ಇದ್ದಾರಾ ಕೇಳಿದ್ರು. ಅಂಕಲ್ ಇಲ್ಲ ಹೇಳಿದೆ. ಅದಕ್ಕೆ ನಮ್ದು ಹೀಗೆ ಉಂಟು ವಿಷಯ, 200 ರೂಪಾಯಿ ಕೊಟ್ಟು Scratch ಮಾಡಬೇಕು. Scratch ಮಾಡಿದ್ರೆ ಏನು ಬರದಿದ್ರೆ 500 ರೂಪಾಯಿ ಕೊಡ್ತೇವೆ ವಾಪಸ್ ನಿಮ್ಗೆ, ಇಲ್ಲಾಂದ್ರೆ ಅದ್ರಲ್ಲಿ ಏನು ಬರ್ತದೆ ಫ್ರೀ ಕೊಡ್ತೇವೆ. ಅದು Scratch ಮಾಡುವಾಗ ನಮ್ಗೆ ಏರ್ ಕೂಲರ್ ಬಂತು. ಅಷ್ಟು ಹಣ ಇಲ್ಲ, ನನ್ಗೆ ತಲೆಗೆ ಹೋಗ್ಲಿಲ್ಲ ಆಗ. ಇಲ್ಲ ನೀವು Scratch ಮಾಡಿದ ಮೇಲೆ ಕೊಡ್ಲೇಬೇಕು ಅದನ್ನ ಅಂತ ಹೇಳಿ. ಆರ್ಡರ್ ಮಾಡಿದ್ರೆ ಕೇಳಿದ, ಇಲ್ಲ ಹೇಳಿದೆ ನಾನು. ಆರ್ಡರ್ ಮಾಡ್ಲಿಲ್ಲ, ವಾಪಸ್ ತಕೊಂಡೋಗಿ ಅಂತ ಹೇಳಿದ. ಸೀದಾ ನಮ್ಮ ಸಿಟ್ಔಟ್ಗೆ ಬಂದ್ರು. ಸಿಟ್ಔಟ್ ಬಂದ್ರೆ ಸ್ವಿಚ್ ಎಲ್ಲಿ ಸ್ವಿಚ್ ಎಲ್ಲಿ ಕೇಳಿದ್ರು.
ಹೇಳಿದ್ರು ಒಳಗೆ ಹೋಗಬೇಡ, ಅಮ್ಮ ಒಬ್ರೆ, ನೀ ಒಳಗೆ ಹೋಗಬೇಡ, ನಮ್ಗೆ ಇದು ಬೇಡ ಅಂತ ಹೇಳಿದೆ. ಅವಾಗ ಅವರು ಸ್ವಲ್ಪ ಇದು ಜಗಳ ಮಾಡಿದ್ದಾರೆ, ಮಾತಾಡಿದ್ರು.
ನಾವಿಲ್ಲಿ ಸುಂದರಗೌಡರಲ್ಲಿ ಹೋಗಿದ್ದೆವು. ಅವರಲ್ಲಿ Scratch ಮಾಡುವಾಗ ಅವರಿಗೆ ಫ್ಯಾನ್ ಬಂತು, ನಾವು ಅವರಿಗೆ ಫ್ರೀ ಆಗಿ ಕೊಟ್ಟಿದ್ದೇವೆ ಅದನ್ನು. ನನಗೆ ಆ ಸುಂದರಗೌಡರು ಅಂತ ಹೇಳುವ ಹೆಸರು ನಮ್ಮ ಫೇಮಸ್ ಅಂಗಡಿ ಅದು. ಹಾಗೆ ನನಗೆ ಸ್ವಲ್ಪ ನಂಬಿಕೆ ಬಂತು.
ನೀವು ಫ್ಯಾನ್ ಗೆದ್ದಿದ್ದೀರಿ ಅಂತ ಹೇಳಿದ್ರಂತೆ.
ಸುಮ್ಮನೆ ನಾನು ಹೇಳಿದ ಮಾತು ಅದು ಒಂದೇ, ಯಾಕಂದ್ರೆ ನೀವು ಇದನ್ನು ಹೋಗಿ ಸುಟ್ಟು ಬಿಡಿ, ಅದು ನನಗೆ ಬೇಡ ಅಂತೇಳಿ ಹೋದ ಸೀದಾ.
ಇದು ಎಲ್ಲರನ್ನು ಎಚ್ಚರಿಸುವುದಕ್ಕಾಗಿ ಮಾಡ್ತಾ ಇರುವಂತ ವರದಿ. ಯಾಕಂತಂದ್ರೆ ಒಂದು UPಯ ಗಾಡಿ ಇಲ್ಲೆಲ್ಲ ಸುತ್ತಾಡ್ತಾ ಇದೆ, ಬಲೆನೋ, ಅದು ಕೂಡ ಬ್ಲೂ ಕಲರ್. ಈ ಬಲೆನೋದಲ್ಲಿ ಬರುವವರು Scratch ಮಾಡಿ ಗೆಲ್ಲಿ ಅಂತ ಹೇಳಿ ಖುಷಿ ಖುಷಿಯಾಗಿ ನಿಮ್ಮ ಮನೆಗೆ ಬರ್ತಾರೆ. ನಿಮ್ಮ ಮನೆಗೆ ಬಂದು ಒಂದು ಕಾರ್ಡನ್ನು Scratch ಮಾಡಿಸ್ತಾರೆ. ಯಾರೂ ಇಲ್ಲ, ಒಬ್ಬರೇ ಇದ್ದೀರಿ ಅಂತಂದ್ರೆ ಏನಾದ್ರೂ ಆಪತ್ತನ್ನು ಕೂಡ ಮಾಡ್ಬೋದು ಅನ್ನುವಂತಹದಕ್ಕೆ ಭೀತಿಯಲ್ಲಿ, ಆ ಭೀತಿಯಲ್ಲಿ ಅಥವಾ ಆತಂಕದಲ್ಲಿ ನಿಮಗೆ ವರದಿ ಮಾಡ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ನಾವಿರುವಂತಹದ್ದು ಧರ್ಮಸ್ಥಳ ಗ್ರಾಮದ ದೊಂಡೋಲೆಯ ಸುದೆಕ್ಕಾರ ಮಜಲ್ನಲ್ಲಿ, ಸುದೆಕ್ಕಾರಿನ ಶಶಿಧರ್ ರಾವ್, ದಿವಂಗತ ಶಶಿಧರ್ ರಾವ್ ಅವರ ಮನೆಯಲ್ಲಿ ಅವರ ಮಡದಿ ಇದ್ದಾರೆ ಭಾರತಿ ಎಸ್ ರಾವ್ ಅವರು. ಇವತ್ತು ಏನಾಯ್ತು ಅಂತ, ಇವತ್ತು ಬೆಳಗ್ಗೆ 11:36ಕ್ಕೆ ಇದೇ ರಸ್ತೆಯಲ್ಲಿ ಒಂದು ಬಲೆನೋ ಕಾರ್ ಬರುತ್ತೆ. ಬಂದ ನಂತರ ಏನಾಯ್ತು? UP registration ನ ಬಲೆನೋ ಕಾರು ಬಂದ ನಂತರ ಏನಾಯ್ತು? ಏನಾಯ್ತಮ್ಮ?
ಬಂದ ಕೂಡಲೇ ಅವರು ಅಂಕಲ್ ಇದ್ದಾರಾ ಕೇಳಿದ್ರು. ಅಂಕಲ್ ಇಲ್ಲ ಹೇಳಿದೆ ನಾನು. ಅದಕ್ಕೆ ನಮ್ದು ಹೀಗೆ ಉಂಟು ವಿಷಯ, Scratch ಮಾಡಿದರೆ 200 ರೂಪಾಯಿ ಕೊಟ್ಟು Scratch ಮಾಡಬೇಕು. Scratch ಮಾಡಿದರೆ ಏನು ಬರದಿದ್ರೆ 500 ರೂಪಾಯಿ ಕೊಡ್ತೇವೆ ವಾಪಸ್ ನಿಮಗೆ, ಇಲ್ಲಾಂದ್ರೆ ಅದರಲ್ಲಿ ಏನು ಬರ್ತದೆ ಫ್ರೀ ಕೊಡ್ತೇವೆ. ಮತ್ತು 5 ಐಟಮ್ ಉಂಟು, ಗೋಡ್ರೇಜು ಕೆಲವೆಲ್ಲ ಆ ಥರದ್ದು ಜಾಸ್ತಿ ರೇಟಿದು. ಅದನ್ನು ನಾವು ನಿಮಗೆ 3000 ರೂಪಾಯಿ ಕೊಟ್ಟರೆ ಅದನ್ನು ಕೊಡ್ತೇವೆ ನಿಮಗೆ ಅಂತ ಹೇಳಿದರು. ಅದು ಬಂದರೆ, ಹೆಸರು ಬಂದರೆ. ನನಗೆ ಎಂತ ಆಯಿತು ಅಂತ ಗೊತ್ತಿಲ್ಲ, ಒಟ್ಟು ಒಂಥರ ಇದಾಯಿತು. ನೋಡುವ ಅಂತ ಒಂದು ಇದರಲ್ಲಿ ಮಾಡಿದೆ, ಕ್ಯೂರಿಯಾಸಿಟಿಯಲ್ಲಿ ಮಾಡಿದ್ದು ನಾನು. ಅದು Scratch ಮಾಡುವಾಗ ನಮಗೆ ಏರ್ ಕೂಲರ್ ಬಂತು. ಏರ್ ಕೂಲರ್ ಬಂದ ಕೂಡಲೇ ನಾನು ಹೇಳಿದ್ದು, ನನ್ನ ಹತ್ರ ಅಷ್ಟು ಹಣ ಇಲ್ಲ, ನನಗೆ ತಲೆಗೆ ಹೋಗಲಿಲ್ಲ ಆಗ, ಕೈಯಲ್ಲಿ ಅಷ್ಟು ಹಣ ಇಲ್ಲ ಅಂತ, ಈಗ ಕೊಡಲಿಕ್ಕೆ ಸಾಧ್ಯ ಇಲ್ಲ ಈಗ ಅಂತ. ಇಲ್ಲ ನೀವು Scratch ಮಾಡಿದ ಮೇಲೆ ಕೊಡಲೇಬೇಕು ಅದನ್ನು ಅಂತ ಹೇಳಿದರು. UPದು ಕಾರ್ ಅದು, ನಮಗೆ ಅದು ಗೊತ್ತಿಲ್ಲ. ಅಷ್ಟಾಗ ನಮ್ಮ ಕೆಲಸ ಬಂದ ಜೋಶಿ ಅಂತ, ಅವನು ಬಂದ ಕೂಡಲೇ ಅವನಿಗೆ ಜೋರು ಮಾಡಿದ್ದಾರೆ. ಇಲ್ಲ ನೀವು ಆರ್ಡ್ರ್ ಮಾಡಿದರೆ ಕೇಳಿದ, ಇಲ್ಲ ಹೇಳಿದೆ ನಾನು, ಆರ್ಡ್ರ್ ಮಾಡಲಿಲ್ಲ, ವಾಪಸ್ ತಗೊಂಡೋಗಿ ಅಂತ ಹೇಳಿದವ. ಅದಕ್ಕೆ ಅವರು ಹಾಗೆ ಆಗುದಿಲ್ಲ, ನೀವು 3000 ರೂಪಾಯಿ ಕೊಡಬೇಕು, ನೀವು ತಗೊಳ್ಳೇಬೇಕು ಅಂತ ಸೀದಾ ನಮ್ಮ ಸಿಟ್ಔಟಿಗೆ ಬಂದರು. ಸಿಟ್ಔಟ್ ಬಂದು ನೀವು ಸ್ವಿಚ್ ಎಲ್ಲಿ ಸ್ವಿಚ್ ಎಲ್ಲಿ ಕೇಳಿದರು. ಸ್ವಿಚ್ ಹಾಕಿ ತೋರಿಸ್ತೇವೆ ನಿಮಗೆ ಅಂತ. ಅಷ್ಟಾಗ ನಮ್ಮ ಕೆಲಸ ಜೋಶಿ ಒಳಗೆ ಬರಲಿಕ್ಕೆ ಬಿಡಲಿಲ್ಲ ಅವರನ್ನು. ಅವನು ಅಂತ ಹೇಳಿದ, ನೀವು ನಮಗೆ ಬೇಡ ಅದು ವಾಪಸ್ ಕೊಂಡೋಗಿ ಅಂತ. ಆಗ ಅವರಿಬ್ಬರಿಗೆ ಎರಡೆರಡು ಮಾತಾಯಿತು. ಅವರು ಕೂಡಲೇ ನೀವು ಕೆಲಸ ಬೇರೆಯವರಿಗೆ ಫೋನ್ ಮಾಡುವ, ನಾನು ಫೋನ್ ತರ್ತೇನೆ, ನೀವು ಮಧುಗೆ ಫೋನ್ ಮಾಡಿ ಎಲ್ರಿಗೂ ತಿಳಿಸುವ, ಬರ್ತಾರೆ ಅಂತ. ಅಷ್ಟು ಹೇಳುವಾಗ ಅವರು ಸೀದಾ ಏರ್ ಕೂಲರ್ ಹಿಡ್ಕೊಂಡ್ರು, ಗಾಡಿಯಲ್ಲಿ ಹಾಕಿದ್ರು, ಗಾಡಿ ತಿರುಗಿಸಿ ಹೋದ್ರೆ. ದೂಸರ ಮಾತು ಏನು ಮಾತಾಡಲಿಲ್ಲ ಅವರು.
ಓಕೆ, ಅಂದ್ರೆ ಜನ ಬರ್ತಾರೆ, ಒಂದು ಕರೆ ಮಾಡುವ, ಎಲ್ಲರೂ ಬರ್ಲಿ ಅಂತ ಹೇಳುವಾಗ ಅವರು ಇಲ್ಲ, ಹೋದ್ರು.
ಅವ್ರು ಹೋದ್ರು. ಅವರು ಸೀದಾ ಏನು ಬೇರೆ ಮಾತಾಡದೆ ಸೀದಾ ಎತ್ಕೊಂಡು ಹೋದ್ರು ಸೀದಾ ಕಾರಲ್ಲಿ.
ಓಕೆ, ನಿಮ್ಗೇನೋ ಧಮಕಿ ಹಾಕಿದ್ರ, ನೀವು Scratch ಮಾಡಿದ್ದೀರಿ ಕೊಡ್ಲೇಬೇಕು ಹಣ ಅಂತ?
ಹೌದು ಹೌದು, ಕೊಡ್ಲೇಬೇಕು ಅಂತ ಹೇಳಿದ್ರು. 3,000 ರೂಪಾಯಿ ಕೊಡ್ಲೇಬೇಕು, ಅದು ವಾಪಸ್ ಕೊಂಡೋಗ್ಲಿಕ್ಕೆ ಆಗುದಿಲ್ಲ, ನಮ್ಮ ಸ್ಯಾಲರಿಯಿಂದ ಕಟ್ಟಾಗ್ತದೆ ಅದು ಅಂತ. ಅಷ್ಟಾಗಿ ನಮ್ಮ ಕೆಲಸ ಬಂದಿದ್ದಲ್ಲ, ಜೋಶಿ ಬಂದಿದ್ದ, ಅವನು ಅವರವರಿಗೆ ಮಾತಾಯ್ತು ಆಗ.
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ ಇಂಥವರೆಲ್ಲ ಬರುದು, ಹೀಗೆ ಬಂದು ಈಗ ಒಂದ್ ವೇಳೆ ಅವರು ಸರಿಯಾಗಿದ್ರೆ, Scratch ಮಾಡಿ ಗೆಲ್ಲುವುದೇ ಹೌದಾದ್ರೆ ಜನ ಎಷ್ಟು ಬಂದ್ರು ಏನು ಅವ್ರಿಗೆ, ಅವ್ರು ನಿಲ್ಬೇಕಿತ್ತಲ್ವಾ?
ಹಾಗೆ ನಿಲ್ಬೇಕಿತ್ತು. ಅದೇ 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 ಆತಂಕ ನಮ್ಗಿರೋದು, ನಿಲ್ಬೇಕಿತ್ತು ಅವರು. ಜನ ಹೇಳಿದ ಹೆಸರು ಹೇಳಿದ ಕೂಡಲೇ ಎದ್ದು ಯಾಕೆ ಓಡಿ ಹೋದ್ರು ಅವರು ಸೀದಾ, ನಿಲ್ಬೇಕಿತ್ತು ಅವರು ಅಂತ.
ಓಕೆ, ಈಗ ನೀವು ನಿಮ್ಗೆ ಅವರನ್ನ ನೋಡಿದಾಗ ಏನ್ ಅನಿಸ್ತು?
ಎಜುಕೇಟೆಡ್ ಆಗಿದ್ರು ಅವರು, ಆಫೀಸ್ ಕೆಲಸದವರಿಗೆ, ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸದಲ್ಲಿದ್ದಾಗಿದ್ರು ನೋಡುವಾಗ.
ಹಾಗೆ ಇತ್ತು ಲುಕ್ ಎಲ್ಲ?
ಲುಕ್ ಎಲ್ಲ ಹಾಗಿತ್ತು, ಒಳ್ಳೆ ಎಜುಕೇಟೆಡ್ ಆಗಿದ್ರು.
ಯಾವ ಭಾಷೆಯಲ್ಲಿ ಮಾತಾಡ್ತಿದ್ರು?
ಅಂದ್ರೆ Kannada, ಕ್ಲಿಯರ್ Kannada ಅಂದ್ರೆ ಅವರು ಹೊರಗಿಂದ ಬಂದು Kannada ಕಲ್ತವರಾಗಿತ್ತು, ನಮ್ಮ Kannada ನಾಡಿನಲ್ಲಿ ಹುಟ್ಟಿದವರಾಗಿರ್ಲಿಲ್ಲ.
ಹಿಂದಿ ಮಿಶ್ರಿತ Kannada, ಹಿಂದಿ ಮಿಶ್ರಿತ Kannada.
ಹಿಂದಿ ಮಿಶ್ರಿತ Kannada. ಹೌದು ಹೌದು, ಹಿಂದಿ.
ಓಕೆ, ಹೇಗಿದ್ರು ನೋಡ್ಲಿಕ್ಕೆ?
ಲಟ್ಟ ಇದ್ರು, ಚೆನ್ನಾಗಿದ್ರು.
ಚೆನ್ನಾಗಿದ್ರು.
ಚೆನ್ನಾಗಿ.
ಓಕೆ, ಈಗ ಇಲ್ಲಿ ಬಂದ ನಂತರ ಅವರು ಒಳ ಪ್ರವೇಶ ಮಾಡ್ಲಿಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರ?
ಹೌದು ಹೌದು ಹೌದು. ಅದೇ ಸ್ವಿಚ್ ಎಲ್ಲಿ ಉಂಟು ತಿಳ್ಕೊಂಡು ಏರ್ ಕೂಲರ್ ಹಿಡ್ಕೊಂಡು ಒಳಗೆ ಬರ್ಲಿಕ್ಕೆ ಬಂದ್ರು. ಒಳಗೆ ಬರ್ಲಿಕ್ಕೆ ಬರುವಾಗಲೇ ಇವನು ನಮ್ಮ ಕೆಲಸ ಅದನ್ನು ತಡೆದ, ನಮಗೆ ಬೇಡ ವಾಪಸ್ ಕೊಂಡೋಗಿ ಬೇಡ ಅಂತ.
ಓಕೆ,
ಹಾಗೆ ಅವ್ರು ನಿಂತದ್ದು. ಇಲ್ಲದ್ರೆ ಇವ ಕೆಲಸ ತೋಟದಿಂದ ಬರುವಾಗ ಸ್ವಲ್ಪ ಲೇಟ್ ಆಗಿದ್ರೆ ಅವ್ರು ಸೀದಾ ಒಳಗೆ ಬರ್ತಿದ್ರು.
ಒಳಗೆ ಬರ್ತಿದ್ರು.
ಒಳಗೆ ನಾನು ಒಬ್ಬಳೇ ಇದ್ದೆ, ನಮ್ಮ ಕೆಲಸವರು ಬಂದು ಹೆಂಗಸಿತ್ತು ಅಷ್ಟೇ, ಬೇರೆ ಯಾರಿರ್ಲಿಲ್ಲ.
ಓಕೆ, ಈಗ
ಬಂದಾಗ ಕೇಳಿದ್ರು ನನ್ನ ಹತ್ರ, ಯಾರಿದ್ದೀರಿ ಮನೆಯಲ್ಲಿ ಅಂತ. ಅಂಕಲ್ ಇದ್ದಾರೆ, ಇಲ್ಲ ಬೇರೆ ಯಾರಿದ್ದಾರೆ ಕೇಳಿದ್ರು. ಇಲ್ಲ ಇದ್ದಾರೆ, ಕೆಲಸವರಿದ್ದಾರೆ, ತೋಟದಲ್ಲಿದ್ದಾರೆ ಹೇಳಿದೆ ನಾನು ಅಷ್ಟೇ.
ಓಕೆ, ಅಂದ್ರೆ ಫಸ್ಟ್ ಬಂದ ಕೂಡಲೇ ಯಾರ್ಯಾರಿದ್ದಾರೆ, ಸುತ್ತಮುತ್ತ ಯಾರೆಲ್ಲ ಬರ್ಬೋದು ಅನ್ನುವಂಥ ಲೆಕ್ಕಾಚಾರಕ್ಕಾಗಿ ಅವರೆಲ್ಲ ವಿಚಾರಿಸಿದ್ದಾರೆ.
ಹಾ, ಕೇಳಿದ್ದಾರೆ, ವಿಚಾರಿಸಿದ್ದಾರೆ ಯಾರೆಲ್ಲಿದ್ದಾರೆ ಅಂತ. ಕೆಲಸವರು ತೋಟದಲ್ಲಿದ್ದಾರೆ ಹೇಳಿದೆ ನಾನು.
ಓಕೆ
ಅಂಕಲ್ ಇಲ್ಲ, ಮಗ ಮಂಗಳೂರಲ್ಲಿದ್ದಾನೆ ಅಂತ ಹೇಳಿದೆ.
ಓಕೆ, ನೀವು ಹೇಳಿದ್ರಿ.
ಹೇಳಿದೆ ಮಗ ಮಂಗಳೂರಲ್ಲಿದ್ದಾನೆ, ಬರ್ತಾನೆ ಈಗ ಅಂತ, ಈಗ ಬರ್ತಾನೆ ಅಂತ ಹೇಳಿದೆ.
ಓಕೆ, ಎಸ್, ಈ ಬಗ್ಗೆ ಏನಾದರೂ ಪೊಲೀಸ್ ಠಾಣೆಗೆ ಹೇಳುವಂಥದ್ದು ಏನಾದರೂ?
ಪೊಲೀಸ್ ಠಾಣೆಗೆ ನನಗೆ ಅದರಷ್ಟು ಅಷ್ಟು ಮಾಹಿತಿ ಇಲ್ಲ ಅದರ ಬಗ್ಗೆ ಎಲ್ಲ. ಮಗ ಬಂದ ನಂತರ ಅವನಲ್ಲಿ ಕೇಳಿ ಅವನಿಗೆ ಹೇಳ್ತೇನೆ ವಿಷಯ ಹೇಗೆ ಹೇಗೆ ಆಗಿದೆ. ಆಲ್ರೆಡಿ ಈಗ ವಿಷಯ ಗೊತ್ತಾಗಿದೆ ಅವನಿಗೆ. ಅವನು ಬಂದ ಮೇಲೆ ಮುಂದಿನ ನಿರ್ಧಾರ ತಗೊಳ್ತೇವೆ.
ಓಕೆ, ನಿಮಗೆ ನಾವು ತೋರಿಸ್ತಾ ಇದ್ದೀವಿ CCTVಯ ಫುಟೇಜ್. ಗಾಡಿ ಯಾವುದು ನೋಡ್ತಾ ಇದ್ದೀರಿ, ಆ ಗಾಡಿ ಬಂದಂತ ಸಮಯವೂ ಕೂಡ ಇದೆ. ಅದರ ಜೊತೆಗೆ ಅವ್ರು ಇನ್ನೊಂದು ಮೇಜರ್ ಮಾತನ್ನು ಹೇಳಿದ್ದಾರೆ, ಅವರು ಹೇಳಲಿಕ್ಕೆ ಮರ್ತೋತು. ಯಾಕೆ ಅಂತಂದ್ರೆ ಇವರು ನಂಬಲಿಕ್ಕೆ ಒಂದು ಕಾರಣ ಇದೆ. ದೊಂಡೋಲೆಯ ಅಂಗಡಿಯವರ ಒಬ್ಬರ ಹೆಸರನ್ನು ಹೇಳ್ಕೊಂಡು ಇಲ್ಲಿಗೆ ಬಂದದ್ದು.
ಹೌದು.
ಅವರಿಗೆ ಏನೋ ಬಂದಿದೆ, ಅವ್ರಿಗೇನೋ ಬಹುಮಾನ ಸಿಕ್ಕಿದೆ, ಆದ್ರಿಂದ ಅವ್ರು ಹೇಳಿದ್ರು ಅಲ್ಲಿ ಸಹ ಹೋಗಿ ಅಲ್ಲಿಗೆ ಸಹ ಬಹುಮಾನ ಸಿಗ್ಲಿ ಅಂತ ಹೇಳುವಂತ ರೀತಿಯಲ್ಲಿ ಇಲ್ಲಿಗೆ ಕಳುಹಿಸ್ಕೊಟ್ರು. ಏನದು?
ಅವರು ಬಂದಾಗೆ ಹೇಳಿದರು, ಅಂಕಲ್ ಇದ್ದಾರೆ ಕೇಳಿದ್ರೆ ಇಲ್ಲ ಹೇಳಿದೆ, ನಾವಿಲ್ಲಿ ಸುಂದರಗೌಡರಲ್ಲಿಗೆ ಹೋಗಿದ್ದೆವು, ಅವರಲ್ಲಿ Scratch ಮಾಡುವಾಗ ಅವರಿಗೆ ಫ್ಯಾನ್ ಬಂತು, ನಾವು ಅವರಿಗೆ ಫ್ರೀಯಾಗಿ ಕೊಟ್ಟಿದ್ದೇವೆ ಅದನ್ನು ಅಂತ. ನನಗೆ ಆ ಸುಂದರಗೌಡರು ಅಂತ ಹೇಳುವ ಹೆಸರು ನಮ್ಮ ಫೇಮಸ್ ಅಂಗಡಿ ಅದು, ದೊಂಡೋಲೆ ಏರಿಯಾದ್ದು. ಹಾಗೆ ನನಗೆ ಸ್ವಲ್ಪ ನಂಬಿಕೆ ಬಂತು.
ಓಕೆ,
ಅದರಿಂದಾಗಿ ನಾನು ಮುಂದುವರಿಸಲಿಕ್ಕೆ ಸ್ವಲ್ಪ ಪ್ರೇರಣೆ ಅದು ನನಗೆ.
ಆದ್ರಿಂದಾಗಿ ಪ್ರೇರಣೆ.
ಹೌದು.
ಓಕೆ, ಈ ಬಗ್ಗೆ ನಾವು ನಿಮಗೆ ಸುಂದರ ಗೌಡ್ರನ್ನು ಕೂಡ ಮಾತನಾಡಿಸ್ತೇವೆ. ಎಸ್, ಇಲ್ಲಿ ಭಾರತೀಯ ಸರಾವ್ ಅವರ ಮನೆಗೆ ಬಂದಂತಹ UP ಅವರು ಸುಂದರಗೌಡರ ಹೆಸರನ್ನ ಹೇಳಿದ್ದಾರೆ ಅನ್ನುವಂಥದ್ದು. ಆ ಸುಂದರಗೌಡರು ದೊಂಡೋಲೆ ಅಂಗಡಿಯವರು. ಸುಂದರಣ್ಣ, ಈಗ ಅವರು ಬಂದದ್ದೆಷ್ಟೊತ್ತಿಗೆ ಮತ್ತು ನಿಮ್ಗೇನಾದ್ರೂ ಸಿಕ್ಕಿದ್ರ ಅವರು?
ನನಗೆ ಯಾವಾಗಲೂ ನನ್ನಲ್ಲಿ ಸ್ಕೂಟಿ ಗಾಡಿ ಉಂಟು. ಇವತ್ತು ನಂದು ಗಾಡಿ ಹಾಳಾಗಿದೆ. ಆದ ಕಾರಣ ನಾನು ಇವತ್ತು ನಡ್ಕೊಂಡು ಹೋಗ್ತಿರುವಾಗ ಸಸಿ ಅವರೇ ಯಾರು ಭಾರತೀಯವರ ಎದುರುಗಡೆ ಅಲ್ಲಿ ಜಾಗದ ಪಕ್ಕ ದೊಡ್ಡ ಗೇಟ್ನಲ್ಲಿ ಕಾರು, ನೀಲಿ ಕಾರು ನಿಂತಿದೆ.
ಭಾರತೀಯ ಗೇಟ್ ಹತ್ರ
ನಿಂತಿದಾಗ ನನ್ನನ್ನು ಕರೆದ್ರು. ಅಲ್ಲಿ ಹೋಗ್ತಾ ಇರುವಾಗ ಕರೆದಾಗ ಎಂತ ಅಂತ ಕೇಳಿದೆ. ನೋಡಿ, ಇದೊಂದು ಕಾರ್ಡ್ ಉಂಟು, ನಾವು ಇಲ್ಲಿ ತಿರುಪತಿಯಿಂದ ಬಂದವರು, ಅದರಲ್ಲಿ ಸ್ಕೀಮ್ ಉಂಟು, ಇದನ್ನು ಉಜ್ಜಿ ನಿಮಗೆ ಅಂತ ಸ್ಕೀಮಲ್ಲಿ ಎಂತ ಬರ್ತದೆ ಅದನ್ನು ನಾವು ಕೊಡ್ತೇವೆ ಇಲ್ಲಿಂದ. ನಿಮ್ಮ ಸ್ಕೀಮನ್ನು ನೀವು ಕೊಂಡೋಗಿ ಸುಟ್ಟು ಬಿಡಿ, ನನಗೆ ಬೇಡ ಅಂತ ಹೇಳಿ ನಾನು ಸೀದಾ ಹೋದೆ ಅಷ್ಟೊತ್ತಿಗೆ.
ನಿಮ್ಮ ಹೆಸರು ಕೇಳಿದ್ರಾ?
ಇಲ್ಲ, ಹೆಸರು ಗೆಲ್ಲಿಲ್ಲ, ಯಾರು ಗೊತ್ತೇ ಇಲ್ಲ ಅವರಿಗೆ. ಹೆಸರು ಗೆಲ್ಲಿ ಯಾರು ಅಂತಾನೆ ಗೆಲ್ಲಿಲ್ಲ. ಇದು ಸುಮ್ಮನೆ ಸುಮ್ಮನೆ ಅದು ಅಷ್ಟೇ.
ಓಕೆ, ನೀವು ಫ್ಯಾನ್ ಗೆದ್ದಿದ್ದೀರಿ ಅಂತ ಹೇಳಿದ್ರಂತೆ ಅಲ್ಲಿ.
ಸುಮ್ಮನೆ ಅದು. ನಾನು ಹೇಳಿದ ಮಾತು ಅದು ಒಂದೇ. ಯಾಕಂದ್ರೆ ನೀವು ಇದನ್ನು ಹೋಗಿ ಸುಟ್ಟು ಬಿಡಿ, ಅದು ನನಗೆ ಬೇಡ ಅಂತೇಳಿ ಹೋದ ಸೀದಾ ಅಷ್ಟೇ.
ನೋಡಿ, ಇದು ಸುಂದರ ಅವರ ಮಾತು, ಸುಳ್ಳು.
ಇದು ಸುಳ್ಳು.
ಇವರು
ಮತ್ತೆ ನೋಡಿದ್ದೆ ಫಸ್ಟ್ ಅವರನ್ನು, ನೋಡ್ಲೇ ಇಲ್ಲ. ಅವರ ಕಾರನ್ನು ಸಹ ನೋಡಿದ್ದು ಫಸ್ಟ್, ಅವರನ್ನೇ ನೋಡ್ಲಿಲ್ಲ ಫಸ್ಟ್.
ಅವರನ್ನು ನೋಡಿದ್ ಫಸ್ಟ್.
ಫಸ್ಟ್ ಅದು.
ಈಗ ಜನಕ್ಕೆ ಅಂತ ಹೇಳ್ತೀರಿ, ಇಂಥವರೆಲ್ಲ ಬಂದಾಗ ಎಚ್ಚರಿಕೆಯಿಂದ ಇರಿ ಅಂತ ಹೇಳುದಿಲ್ವಾ?
ಮತ್ತೆ ಹಾಗೇನೆ ಹೇಳ್ಬೇಕು, ಇಂಥವ್ರು ಬಂದ್ರೆ ಅದು ಅಪರಿಚಯ ವ್ಯಕ್ತಿ ಅಲ್ಲ ಅವರು, ಮತ್ತೆ ಆಗ್ಲೇ ಹೇಳ್ಬೇಕು, ಮತ್ತೆ ಎಂತ ಹೇಳುದು?
ಇದು ಸುಂದರಣ್ಣನ ಮಾತು. ನೋಡಿ, ಅವರನ್ನ ಮಾತಾಡಿಸಿದಷ್ಟೇ,
ಅವ್ರು ನೋಡಿದ್ದೇ ಇಲ್ಲ ಅವರನ್ನು, ಫಸ್ಟೇ ನೋಡಿದ್ದೇ ಫಸ್ಟ್ ಅವರು. ಮತ್ತೆ
ಅವರು ಗೆಲ್ಲೂ ಇಲ್ಲ, Scratch ಮಾಡ್ಲಿಲ್ಲ, ವಿನ್ ಆಗ್ಲೂ ಇಲ್ಲ.
ಮಾಡ್ಲಿಲ್ಲ, ಏನ್ ಮಾಡ್ಲಿಲ್ಲ, ಕಾರ್ಡನ್ನು
ಅಲ್ಲೂ ಹೋಗಿ ಇವರ ಹೆಸರನ್ನ ಹೇಳ್ಕೊಂಡು ಅಲ್ಲೊಬ್ರು ಅಂಗಡಿಯವರು ಗೆದ್ರು ಹಾಗೆ ಅಂತ ಹೇಳ್ಕೊಂಡು ನಂಬಿಸಿ ಮೋಸ ಮಾಡ್ತಾರೆ.
ಹೌದೌದು.
ದಯವಿಟ್ಟು ನಂಬಿಕೆಯಿಂದಿರಿ. ಈ ಬಗ್ಗೆ ಆ ಮನೆಯ ಕೆಲಸದವ್ರು ಏನ್ ಹೇಳ್ತಾರೆ ಕೇಳುವ. ಎಸ್, ಅಂಗಡಿಯ ಸುಂದರಗೌಡರು ಏನ್ ಹೇಳಿದ್ರು ಅಂತ ಕೇಳಿದ್ರಿ, ಅವರ ಮಾತು ಕೇಳಿದ್ರಿ. ಈಗ ಈ ಮನೆಯ ಕೆಲಸದವರನ್ನು ಕೂಡ ಮಾತನಾಡಿಸ್ಬೇಕು. ನಮಸ್ತೆ, ತಮ್ಮ ಹೆಸರು?
ಜೋಶಿ.
ಜೋಶಿ. ಏನಾಯ್ತು ತಾವು ಬರುವಾಗ ಅವ್ರು ಏನ್ ಮಾಡ್ತಾ ಇದ್ರು?
ನಾನು ಕೆಳಗೇನು ನಮ್ಮ ಜಾಗೇನು ಬರುವಾಗ ಅವರು ಒಂದು ಏರ್ ಕೂಲರು ತಕೊಂಡು ಇಲ್ಲಿ ತನಕ ಬಂದದ್ದು. ನಮ್ದು ಸಿಟ್ಔಟ್ ತನಕ, ಡೋರು ತನಕ ಬಂದದ್ದು.
ಸಿಟ್ ಔಟ್ ತನಕ.
ಒಳಗೆ ಹೋಗಿ ಸ್ವಿಚ್ ಹಾಕಿ ನೋಡ್ಬೇಕು ಅಂತ ಹೇಳಿದ್ರು. ನಾನು ಹೇಳಿದ್ದು ಒಳಗೆ ಹೋಗಬೇಡ, ಅಮ್ಮ ಒಬ್ರೆ, ನೀವು ಒಳಗೆ ಹೋಗಬೇಡ, ನಮ್ಗೆ ಇದು ಬೇಡ ಅಂತ ಹೇಳಿದೆ. ಆವಾಗ ಅವರು ಸ್ವಲ್ಪ ಇದು ಗಟ್ಟಿ ಥರ ಅದು ಜಗಳ ಮಾಡಿದ್ದಾರೆ ಮಾತಾಡಿದ್ದು.
ಮಾತಾಡಿ. ನೀವು
ಆವಾಗ ಅಮ್ಮ ಹತ್ರ ಏನು ಹೇಳಿದ್ದು, ಅಮ್ಮ ನನ್ನ ಮೊಬೈಲ್ ರೂಮಲ್ಲಿ ಇದೆ, ಅಮ್ಮರಪ್ಪ ಮಧುಕ್ಕೆ ಫೋನ್ ಮಾಡಿ ಹೇಳಿದ್ರು. ಮಧು ಇವತ್ತು ಪರ್ಮನೆಂಟ್ ಡ್ರೈವರು, ಗಾಡಿಯೆಲ್ಲ ತಗೊಂಡು ಅವರ ಹತ್ರ ರಪ್ಪ ಫೋನ್ ಮಾಡಿ ಹೇಳಿದ್ರು.
ಓಕೆ.
ರಪ್ಪ ಫೋನ್ ಮಾಡಿ ಹೇಳುವಾಗ ಇವ್ರ ರಪ್ಪ ಕಾರಲ್ಲಿ ಕೂತ್ಕೊಂಡು ಸೀದಾ ಬಿಟ್ಟು ಹೋಗಿದ್ದು, ಓಡಿದ್ದು.
ಓಡಿದ್ದಿ, ಓಡಿದ್ರು.
ಓಡಿ ಗೇಟಲ್ಲಿ ಇಟ್ಟದನ್ನು ಸುಂದರಣ್ಣ ಹೇಳಿದಲ್ಲ, ಅದು ಹೇಳುದು ಅಷ್ಟೇ.
ಹಾ, ಓಕೆ. ಇದು ವಿಷಯ ಏನು ಅಂತಂದ್ರೆ, ಹೀಗೆ ನಿಮ್ಮ ಊರಿನ ಒಬ್ಬನನ್ನ ಪರಿಚಯ ಮಾಡ್ಕೊಳ್ತಾರೆ, ಅವ್ರ ಹತ್ರ ಏನಾದ್ರೂ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಾಗ ಕೇಳ್ತಾರೆ ನಿಮ್ಮ ಹೆಸರೇನು ಅಂತ. ನನ್ನ ಹೆಸರು ದಿವಾಕರ, ನನ್ನ ಹೆಸರು ಪಂಚೇಶ್, ನನ್ನ ಹೆಸರು ಮಂಜುನಾಥ್, ನನ್ನ ಹೆಸರು ಸಂತೋಷ್ ಅಂತ ನಾವು ಒಂದೊಂದು ಹೆಸರನ್ನ ಹೇಳ್ತೀವಿ. ಈ ಹೆಸರನ್ನ ಇಟ್ಕೊಂಡು ನಿಮ್ಮ ನಿಮ್ಮ ಊರಿನಲ್ಲಿ, ನಿಮ್ಮೂರ್ನ ಪಂಚೇಶ್ ಅವ್ರು ಹೇಳಿದ್ರು, ನಿಮ್ಮೂರ್ನ ಈಗ ದಿವಾಕರ್ ಅವರು ಸಿಕ್ಕಿದ್ರು ಅವ್ರು ಹೇಳಿದ್ರು, ಅಲ್ಲಿ ಸಂತೋಷ್ ಅವರು ಸಿಕ್ಕಿದ್ರು ಅವ್ರು ಹೇಳಿದ್ರು, ಮಂಜುನಾಥ್ ಅವರು ಸಿಕ್ಕಿದ್ರು ಅವ್ರು ಹೇಳಿದ್ರು ಅಂತ ಹೇಳ್ಕೊಂಡು ನಿಮ್ಮ ಊರಿನಲ್ಲಿ ಬಂದು ಇಂತಹದ್ದೊಂದು ದರೋಡೆಯೂ ಮಾಡ್ಬೋದು, ತೊಂದರೆಯೂ ಮಾಡ್ಬೋದು, ಅಥವಾ ನಿಮ್ಮನ್ನ ಬೆದರಿಸಿ ನಿಮ್ಮ ಮನೆಯಲ್ಲಿದ್ದಂತಹ ಹಣವನ್ನು ಕೂಡ ದೋಚಬಹುದು, ನಿಮ್ಮ ಕತ್ತಲ್ಲಿದ್ದ ಸರವೂ ಹೋಗಬಹುದು. ಎಚ್ಚರ ಇರಲಿ. ಇದು ಕೇವಲ ಎಲ್ಲರನ್ನೂ ಕೂಡ ಜಾಗೃತಿಗೊಳಿಸುವಂತ ನಿಟ್ಟಿನಲ್ಲಿ ಸುದ್ದಿ ಮಾಡ್ತಾ ಇರುವಂತ ಕಾರ್ಯ. ಈ ಒಂದು ವರದಿಗೆ ಸ್ಪಂದನೆ ನೀಡಿದಂತಹ ಸುಧಾಕರ್ನ ಭಾರತೀಯ ಅವರಿಗೆ ವಿಶೇಷವಾದ ಧನ್ಯವಾದ ಅರ್ಪಿಸ್ತೇವೆ. ಯಾಕೆಂತಂದ್ರೆ ಧೈರ್ಯದಲ್ಲಿ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಅವರು ಒಂದು ಮಾತು ನಮ್ಮ ಹತ್ರ ಹೇಳ್ತಿದ್ರು, ಇನ್ನು ಯಾರಿಗೂ ಹೀಗಾಗಬಾರ್ದು, ಯಾರೂ ಕೂಡ ಈ ರೀತಿಯಾಗಿ ಬಂದಾಗ ಮೋಸ ಹೋಗಬಾರ್ದು. ನಿಮಗೆ ಮತ್ತೊಮ್ಮೆ ಹೇಳ್ತೀವಿ, ಯಾರೇ ಬರಲಿ ಕಿಟಕಿಯಿಂದಲೇ ಮಾತನಾಡಿಸಿ, ಬಾಗಿಲನ್ನು ತೆಗೆಯುವಂತ ಪ್ರಯತ್ನವನ್ನ ಮಾಡಬೇಡಿ. ಒಂದು ವೇಳೆ ಯಾರಾದರೂ ಅಪರಿಚಿತರು ಬಂದು ನಿಮ್ಮನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರೆ ಸುತ್ತಮುತ್ತಲಿನವರು, ಮನೆಯ ಕೆಲಸದವರು, ಅಥವಾ ನಿಮ್ಮ ನೆರೆಹೊರೆಯವರು, ಅಥವಾ ಮಗನೋ ಮಗಳೋ ಯಾರನ್ನಾದ್ರೂ ಕರೀರಿ, ಆ ನಂತರ ಅವರ ಹತ್ರ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಈ ವಿಶೇಷವಾದಂತಹ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಸುದೇಕಾರ್ ಮಜಾಲ್, ದೊಂಡೋಲೆ, Dharmasthala.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.